ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ತುಮಕೂರು ನಗರದ ಕನ್ನಡ ಭವನದಲ್ಲಿ ಶುಕ್ರವಾರ ನಡೆದ ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತ ಸಂಘದ ನಿರ್ದೇಶಕರ ಮಂಡಳಿಯ ಪದಗ್ರಹಣ ಸಮಾರಂಭವನ್ನು ಉದ್ದೇಶಿಸಿ ಕೆಪಿಸಿಸಿ ಸದಸ್ಯ ಇಕ್ಬಾಲ್ ಅಹಮದ್ ಮಾತನಾಡಿ, ಭಾರತೀಯ ಮುಸ್ಲಿಮರು ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವನ್ನು ಒಪ್ಪಿಕೊಂಡು ಇಲ್ಲಿಯ ಕಾನೂನಿನ ಅಡಿಯಲ್ಲಿ ಬದುಕುತ್ತಿದ್ದಾರೆ. ನಾವು ಭಾರತದ ಭೂಮಿಯಲ್ಲಿದ್ದೇವೆ. ನೀವು ಇರುವ ಕಡೆ ಗಾಳಿ ನೀರು ಸೇವಿಸುತ್ತಿರುವುದರಿಂದ ಅಂತಹ ರಾಜ್ಯಗಳಿಗೆ ಯಾವುದೇ ದ್ರೋಹ ಮಾಡಬಾರದು ಎಂದು ನಮ್ಮ ಮೌಲಾಲಿಗಳು ಮತ್ತು ಪ್ರವಾದಿಗಳು ನಮಗೆ ಹೇಳಿದ್ದಾರೆ. ನಾವಿಲ್ಲಿ ಒಂದು ಎಂಬ ಭಾವನೆಯ ಭಾತೃತ್ವದಿಂದ ಬಾಳಬೇಕು ಎನ್ನುವ ಸಂದೇಶ ಸಾರಿದ್ದಾರೆ ಎಂದು ಹೇಳಿದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನಿಸಿ ಪತ್ರಿಕಾ ವಿತರಕರಿಗೆ 2 ಸೈಕಲ್ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ YH Huchchaiah, ರಾಜ್ಯಾಧ್ಯಕ್ಷರಾದ ಪಾವಗಡ ಶ್ರೀರಾಮ್, ಬಿಜೆಪಿ ಮುಖಂಡ ಚಿದಾನಂದ್, ಸಂಘದ ರಾಜ್ಯಾಧ್ಯಕ್ಷ CD Krishnamurthy, ತಿಪಟೂರಿನ ಭಾಸ್ಕರ್, ನಾದೂರು ವಾಸುದೇವ್, GK Kumaraswamy, ಖಜಾಂಜಿ ಮಂಜು ಗುರುಗದಳ್ಳಿ, ಡಿ ಮಂಜುನಾಥ್, ಶುಭಾ ವಿಶ್ವಕರ್ಮ, ಜಗದೀಶ್ ಮೊದಲಾದವರು ಭಾಗವಹಿಸಿದ್ದರು.
ಸಂಘದ ಎಲ್ಲ ಕಾರ್ಯಕಾರಿ ಮಂಡಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹಾಗೂ ಅಭಿನಂದನೆಗಳನ್ನು ವ್ಯಕ್ತಪಡಿಸ್ತಾ ಈಗ ನಮ್ಮೆಲ್ಲರನ್ನ ಕುರಿತು ಮಾತನಾಡಬೇಕಾಗಿ ಶ್ರೀಯುತ TS ಗಟ್ಟಿ ಸರ್, ಸಂಪಾದಕರು, ಟುಮುಕಿ ದಿನಪತ್ರಿಕೆ ತುಮಕೂರು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಅಂತ ಹೇಳಿದ ತಕ್ಷಣ ಪ್ರಾಗೈತಿಕ ಇತಿಹಾಸ ಹೊಂದಿರತಕ್ಕಂಥ ತುಮಕೂರಲ್ಲಿ ಇವತ್ತು ದಿವಸ ನಾವು ಕೆ ರಂಗಯ್ಯಂಗಾರ್ನ ನೆನೆಸ್ಕೋಬೇಕಾಗಿದೆ. ಕರ್ನಾಟಕ ಕ್ರಾನಿಕಲ್ ಅನ್ನೋ ಪತ್ರಿಕೆಯನ್ನು 1922ರಲ್ಲಿ ಆರಂಭ ಮಾಡಿದ್ರು. ಮತ್ತೆ ಅದೇ ರೀತಿಯಲ್ಲಿ RS ಆರಾಧ್ಯರು 5 ಪತ್ರಿಕೆಗಳನ್ನ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬರೆದು ಸೈಕ್ಲೋಸ್ಟೈಲ್ ಮಾಡಿ ಮಂಗಳೂರಿಗೂ ಕೂಡ ಹೋಗಿ ಭೂಗತರಾಗಿ ಹಂಚಿ ಬರ್ತಾ ಇದ್ರು. ಸ್ವಾತಂತ್ರ್ಯ ಚಳುವಳಿಯನ್ನ ಈ ಭಾಗದಲ್ಲಿ ಏನಾದರೂ ಹೆಚ್ಚು ರೀತಿಯಲ್ಲಿ ಪ್ರಕಟಗೊಂಡು ಸಾಕಷ್ಟು ಮೌಲ್ಯಯುತವಾಗಿ ಹೋರಾಟ ಮಾಡ್ತಕ್ಕಂಥ ಈ ತುಮಕೂರು ಜಿಲ್ಲೆಗೆ ಅಧಿಕಾರವಾಣಿಯಾಗಿ ಕೆಲಸ ಮಾಡಿದ್ದು ಈ ಪತ್ರಕರ್ತರನ್ನು ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ನೀವು ಅವರ ಫೋಟೋವನ್ನು ಕೂಡ ಹಾಕಬೇಕಾಗಿತ್ತು. RS ಆರಾಧ್ಯರನ್ನ ಒಂದು ನೆನಪು ಮಾಡ್ತಕ್ಕಂಥ ಅವರ ಫೋಟೋವನ್ನು ಕೂಡ ಹಾಕಬೇಕಾಗಿತ್ತು. ಇತಿಹಾಸವನ್ನು ನಾವು ತಿಳ್ಕೋಬೇಕಾಗಿದೆ. ಪತ್ರಕರ್ತರಾದಂಥವರು ತುಮಕೂರು ಜಿಲ್ಲೆ ಇತಿಹಾಸವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಬಾಬಾ ಸಾಹೇಬ್ರು ಹೇಳಿರ್ತಕ್ಕಂಥ ಇತಿಹಾಸವನ್ನು ಮರೆತವರ ಇತಿಹಾಸ ಕಟ್ಟಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲರೂ ಕೂಡ ತುಮಕೂರು ಒಂದು ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತೆ ನಮ್ಮ ದೇಶದ ಎಲ್ಲ ನಾಯಕರು ಕೂಡ ಮೂರು ಮೂರು ಪತ್ರಿಕೆಗಳನ್ನ, ನಾಲ್ಕು ನಾಲ್ಕು ಪತ್ರಿಕೆಗಳನ್ನ ನಡೆಸಿ ಸಮಾಜದ ಕನ್ನಡಿಯಾಗಿ ಕೆಲಸ ಮಾಡಿ ಅವರು ಬದಲಾವಣೆ ತರೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಬಹುಶಃ ನಾವು ನಾಲ್ಕನೇ ಅಂಗ ಅಂತ ಹೇಳ್ತೀವಿ. ಇವತ್ತು ಸಹ ನಿಲ್ಲೋದಕ್ಕೆ ಅಂಗನೇ ಇಲ್ಲ ಕಣ್ರಿ ನಮಗೆ.